ದಸರಾ ಉದ್ಘಾಟನೆಗೆ ಭಾನು ಮುಸ್ತಾಕ್ ಬಿಜೆಪಿಯಿಂದ.
ಅದನ್ನೆಲ್ಲ ನಮ್ಮ ಪಕ್ಷದ ಹಿರಿಯರು, ಮುಖಂಡರು ಮಾತಾಡ್ತಿದ್ದಾರೆ. ನಾವು ಮತ್ತೆ ಅದನ್ನೇ ವಿಷಯ ಇಲ್ಲಿ ಏನ್ ಮಾತಾಡೋದು? ನಮಗೂ ಅದು ಯಾಕೋ ಬೇಕಾಗಿರ್ಲಿಲ್ಲ, ಆ ಥರ ಬೇಕಾಗಿರ್ಲಿಲ್ಲ. ಯಾಕೆ ಸುಮ್ಮನೆ ಮೈ ಮೇಲೆ ಸರ್ಕಾರ ಹಾಕೊಂಡಿರೋ ಗೊತ್ತಿಲ್ಲ. ನಮ್ಮ ಪಾರ್ಟಿ ಅಂತೂ ವಿರೋಧ ಮಾಡ್ತೀವಿ ಅಂತ ಈಗ ಮೀಡಿಯಾದಲ್ಲಿ ನೋಡ್ಕೊ ಬಂದೆ ಜಸ್ಟ್. ಪಾರ್ಟಿ ವಿರೋಧ ಮಾಡ್ತೀವಿ ಅಂತ ಹೇಳಿದ್ರೆ ಇದಕ್ಕೇನು ಅದು ಸರಿಯಲ್ಲ. ಏನೋ ಒಂದು ಪರಂಪರೆ ನಡ್ಕೊಂಡು ಬಂದಿದೆ. ಯಾಕೆ ಈ ತರ ಕಾಂಟ್ರವರ್ಸಿ ಮಾಡ್ಕೊಳ್ತಾರೋ ಗೊತ್ತಿಲ್ಲ, ಮಾಡಬಾರ್ದಾಗಿತ್ತು. ಅವ್ರು ರಾಜಮನೆತನದವರು ವಿರೋಧ ಮಾಡಿದ್ದಾರೆ, ನಮ್ಮ ಪಾರ್ಟಿಗೆ ನಾವು ವಿರೋಧ ಮಾಡಿದ್ವಿ, ನಮ್ಮ ಅಧ್ಯಕ್ಷರು ವಿರೋಧ ಮಾಡಿದ್ದಾರೆ, ನಮ್ದು ಎಲ್ಲ ವಿರೋಧ. ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ ಹೋಗಲ್ಲ. ಎಂಥದ್ದು ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದು ಅಲ್ಲ ಅಂತ ಹೇಳ್ತಿದ್ರು, ಸರಿಯಲ್ಲ. ಹಿಂದೂಗಳಿಗೆ ಸೇರಿದ್ದು, ಎಲ್ಲರೂ ಹೋಗ್ಬೋದು. ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರು, ಎಲ್ಲಾ ಧರ್ಮ ಹೋಗ್ಬರ್ಬೋದು. ಹಿಂದೂಗಳಿಗೆ ಸೇರಿದ್ದು, ಮತ್ತೆ ಯಾರಿಗಾರು ಬೇರೆ ಸೇರಿದ್ದು? ಸಿಗಂದೂರು ಹಿಂದೂಗಳಿಗೆ ಸೇರಿದ್ದು. ಬಾಕಿದ್ದವರು ಹೋಗ್ತಾರೆ, ಬರ್ತಾರೆ, ಹೊಳೆ ನೋಡ್ತಾರೆ, ಲಾಂಚ್ ನೋಡ್ತಾರೆ, ಹೋಗ್ತಾರೆ, ಬರ್ತಾರೆ. ಧರ್ಮಸ್ಥಳಕ್ಕೆ ಎಲ್ಲ ತಾವು ಬರ್ತಾರೆ, ಹೋಗ್ತಾರೆ. ಅದೊಂದು ಧರ್ಮಸ್ಥಳ. ಹಾಗೆ ಚಾಮುಂಡಿ ಬೆಟ್ಟನೂ ಅಷ್ಟೇ, ಹಿಂದೂಗಳಿಗೆ ಸೇರಿದ್ದು. ಅದು ಯಾಕಲ್ಲ ಅಂದ್ರೆ ಅವರು ಹೋಗಿ ಯಾಕಂದ್ರೆ ಎಲ್ಲ ಧರ್ಮದವರು ಹೋಗ್ಬೋದು. ಅದನ್ನೇ ಯಾಕೆ ಹಿಂದೂಗಳದ್ದು ಅಲ್ಲ ಅಂತ ಹೇಳ್ಬೇಕು? ಹಿಂದೂಗಳದ್ದೇ ಅದು. ಹಾಗಾಗಿ ಹಿಂದೂಗಳೇ ದಸರಾ ಉದ್ಘಾಟನೆ ಮಾಡೋದು ಚೆನ್ನಾಗಿರ್ತದೆ, ಚೆನ್ನಾಗಿರೋದು ನಮ್ಮ ಪದ್ಧತಿ, ರೀತಿ ರಿವಾಜು ಅಂತ. ಯಾರು ಬೇರೆಯವ್ರು ಕರೀತಾರೆ? ಯಾರು ಎಷ್ಟು ಜನ ಯಾವುದೇ ಉರುಸು ಕರೆದಿರ, ಯಾವುದೇ ಮಸೀದಿಗೂ, ಯಾವುದೇ ಹಬ್ಬಕ್ಕೆ ಎಷ್ಟು ಜನ ಕರೆದಿದ್ದಾರೆ? ಅವರೆಲ್ಲ ಆ ಥರ ಆಚರಣೆ ಇಲ್ಲ, ಅದು ಬೇರೆ ವಿಷಯ.